ಸಭಾ ಪಂಡಿತರಲ್ಲಿ ಸಹಬನೆ ಪ್ರಾರ್ಥನೆ.
ಹೌದು.
ಹೌದಾ?
ಅದಕ್ಕೆ ಜ್ಞಾನಿಗಳೊಂದು ಮಾತು ಹಿಂಗೆ ಹೇಳ್ತಾರೆ ಕೆಂಚಣ್ಣ.
ಏನತ್ತಾರ್ರಿ ಸರ್ ಜ್ಞಾನಿಗಳು?
ಜ್ಞಾನಿ ಕೇಳ್ತಿ ವೇದ ಮೇ,
ಹೌದ ಹೌದ
ಬಚ್ಚ ಕೇಳ್ತಿ ಭೇದ ಮೇ, ಅಜ್ಞಾನಿ ಕೇಳ್ತಿ ದೂದ್ ಮೇ ದೂದ್ ಮೇ ದೂದ್ ಮೇ.
ಹೌದ. ನಮಗಿದು ಅರ್ಥ ಆಗ್ಲಿಲ್ರಿ ಸರ್.
ಇದು ನಿನಗೆ ಅರ್ಥ ಆಗ್ಲಿಲ್ಲ.
ಹೌದ್ ಹೌದ.
ಜ್ಞಾನಿ ಅಂದ್ರ ಕೆಂಚಣ್ಣ, ಜ್ಞಾನಿ ಅದ್ರಾಗ ಮಾತನಾಡ್ತಾನಪ್ಪ ಅಂತ ಕೇಳಿದ್ರೆ
ಎಲ್ರಿ ಎದ್ರಾಗ ಮಾತನಾಡ್ಬೇಕ್ರಿ?
ಆರು ಶಸ್ತ್ರ ಹದಿನೆಂಟು ಪುರಾಣ ನಾಲ್ಕು ವೇದ.
ಹೌದ.
ಪುರಾಣ ಶಸ್ತ್ರದ ಒಳಗ ಜ್ಞಾನಿ ಆಡ್ತಾನ ಮಾತ.
ಹೌದ್.
ಅಜ್ಞಾನಿಯಲ್ಲಿ ಆಡ್ತಾನಪ್ಪ ಅಂತ ಕೇಳಿದ್ರ
ಅಜ್ಞಾನಿ ಎಲ್ಲಿ ಆಡ್ತಾನ್ರಿ?
ತಾಯಿ ಉಡಿ ಒಳಗ ಆಡ್ತಾನ.
ಹೌದ.
ತಾಯಿ ಉಡಿ ಒಳಗ ಆಡ್ತಾನ, ತಾಯಿ ಒಡಲೊಳಗ ಆಡ್ತಾನ.
ಅಜ್ಞಾನಿ.
ಅಜ್ಞಾನಿ ಕೇಳ್ತಿ ದೂದ್ ಮೇ ಅಂತ ಕೇಳಿದ್ರ ಸಣ್ಣ ಶಿಶುವ ತಾಯಿ ಉಡಿ ಒಳಗ ಆಡ್ತಾ ಆಡ್ತಾನ, ತಾಯಿ ಎದಿ ಹಾಲ ಕುಡ್ಕೋತು ಮಗ ಆಡ್ತಾನ.
ಹೌದ್ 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 ಹೌದ್ರಿ.
ಇನ್ನು ಬಚ್ಚ ಕೆಲ್ತಿ ಭೇದಮೆ
ಗೋಧುಮೆ.
ಯಾಕಪ್ಪ ಅಂತ ಕೇಳಿದ್ರ ಬಚ್ಚ ಕೆಲ್ತಿ ಭೇದಮೆ ಅಂದ್ರ ಒಂದು ಇದ್ದಿರ್ತಕ್ಕಂಥ ವಸ್ತುವನ್ನ ಎರಡು ಮಾಡಿ ಆಳಿದರೆ ಅದಕ್ಕೆ ಕತ್ರಿ ಗುಣ ಅಂತಾರೋ,
ಹೌದ್. ಹಾ ಹೌದ್. ಸೂಜಿ ಗುಣ ಅಲ್ಲಾಕ್ ಬರಂಗಲ್ರಿ.
ಸೂಜಿ ಗುಣ ಅಲ್ಲಾಕ ಬರುದಿಲ್ಲ.
ಹೌದ್.
ಅದಕ್ಕ ಪ್ರಥಮದಲ್ಲಿ ಬಂದು
ಏನಾಯ್ತ್ರಿ?
ಏನಾಗೈತಿಪ್ಪ ಅಂತ ಕೇಳಿದ್ರೆ
ಹೌದ್.
ಸಾಬು ಅಣ್ಣ ಕರ್ರಗಂದಿಲ್ಲ, ಕೆಂಪಂದಿಲ್ಲ,
ಅಂದಿಲ್ಲ ಅಂದಿಲ್ಲ ನಾವೇನ.
ನೀವು ಹಂಗದಾನ ಅಂದಿಲ್ಲ, ಹಿಂಗದಾನ ಅಂದಿಲ್ಲ.
ಹೌದ್.
ಅವರು ನಾವು ಮಾಡಿರ್ತಕ್ಕಂಥ ಚರ್ಚಾದ ಮಾತನ್ನ ಈ ಹುನ್ನೂರು ಬೀರಪ್ಪನ ಪಾದ ಸಾಕ್ಷಿಯಾಗಿ ನಾನು ಇಲ್ಲಿ ಮಾತನಾಡ್ತೇನೆ.
ನಮ್ಮ ಊರು ಬಾದಾಮಿ ಜಾತ್ರೆ ಆಗನ್ರಿ.
ನಮ್ಮ ಊರ ಬಾದಾಮಿ ಜಾತ್ರೆಯಾಗ ತರಬಂಡಿ ರೇಸ್ ನಡೆದಿದ್ದು.
ಹಾ ಹಾ ಸಾಬಾನ ಬಂದಿದ್ರಿ ನೋಡ್ಲಾಕ್ರಿ.
ತರಬಂಡಿ ರೇಸ್ ನಡೆದಿದ್ದು ಪೆಟ್ರೋಲ್ ಪಂಪಿನ ತಳಗಿನ ಮಗ್ಗಲ ನಾನು ಅವನು ಕೂತಿದ್ದೀವ.
ಹಾ ಹೌದಾ?
ಕರೆ ಅವನು ಮತ್ತೆ ಇವತ್ತು ದಿವಸ ಹುನ್ನೂರು ಸಿದ್ದನ ಭಂಡಾರ ಮುಟ್ಟಿ ಹೇಳ್ಬೇಕು, ನಾನು ಹುನ್ನೂರು ಸಿದ್ದನ ಭಂಡಾರ ಮುಟ್ಟಿ ಹೇಳ್ಬೇಕು. ಮತ್ತ
ಏ ಏ ಅಂದಾರ್ರಿ ಅವ್ರು, ಅಂದಾರ್ರಿ ಅಂದ್ರ ಅಂದಿರ್ಬೇಕು ಅಂದಾರ್ರಿ ಅವ್ರು.
ಅಂದಾನ ಅಂದ ಮಾತಿಗೆ ಡೊಳ್ಳ ಮುಟ್ಟಿ ಹೇಳಂದ ನನಗವ, ಡೊಳ್ಳ ಮುಟ್ಟಿ ಹೇಳಂದಾನ. ಪೆಟ್ರೋಲ್ ಪಂಪಿನ ತಳಗಿನ ಮಗಲು ಇಬ್ಬರು ಕೂಡಿ ಕೂತಿದ್ದೀವೋ ಏನು ಇಲ್ಲೋ?
ಏ ಹ್ಞೂ ಅಂದಾರ್ರಿ ಸರ್, ಹ್ಞೂ ಅಂದಾರ್ರಿ.
ಅದಕ್ಕೆ ಬಹಳಷ್ಟು ಮಾತನಾಡ್ಲಾರ್ದೇನೆ ಹೆಂಗಾಗೈತಪ್ಪ ಅಂತ ಕೇಳಿದ್ರೆ, ಈಗ ಕುದುರೆ ವ್ಯಾಪಾರ ನಡ್ದಂಗ ಆಗ್ಯದ.
ಹೌದ್ ಹೌದಾ?
ಹೆಂಗ ಕುದುರೆ ವ್ಯಾಪಾರ ನಡ್ದಂಗ ಆಗೈತಪ್ಪ ಅಂತ ಕೇಳಿದ್ರೆ, ನಮ್ಮ ಹೊನವಾಡ ಚಂದು ಅಣ್ಣ ಅಂತವ ಬಿಜಾಪುರ ಸಂತಿಗೆ ಕುದುರೆ ಮಾರ್ಲಕ್ಕ ತಂದಿದ್ದು ಒಂದು ಕುದುರೆ ತಗೊಂಡ.
ಹೌದ್ ಹೌದ.
ಅವಾಗ ಇವ ಸಾಬು ಅಣ್ಣನ ಅಂತವ ಕುದುರೆ ತಗೋಬೇಕಂತೇಳಿ ಇವನು ಬಿಜಾಪುರ ಸಂತಿಗೆ ಬಂದ.
ಮ್ಯಾಲ ಕೂತ್ ಹೊಡೆದು ನೋಡುದು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ, ಚಂದೋನ ಕುದುರೆ ಹಿಡ್ಕೊಂಡು ನಿಂತಿದ್ದ, ಇವ ಸಾಬು ಕುದುರೆ ತಗೋಬೇಕಂತೇಳಿ ನೀವು ಕುದುರೆ ರೇಟ್ ಕೇಳಿದ ಬಂದು ಚಂದು ನಾನು.
ಹೌದ್. ಹಾ, ಏನ್ ಹೇಳಿದ್ರಿಪ್ಪ?
ಏ ಮಾವ, ಕುದುರೆ ಕೊಡ್ತೇನಿದು ನಂದ.
ಹಾ, ಕುಡ್ಲಾಕ ತಂದಿದೀವು.
ಸಂತಿಗೆ ಕುದುರೆ ಕುಡ್ಲಾಕ ತಂದಿನ ಅಂತೇಳಿ ಚಂದು ಅಣ್ಣ ಅಂದ.
ಹೌದು, ಬರೋಬರಿ ಐತ್ರಿ.
ಇದ್ರ ರೇಟ್ ಹೇಳಂದವ.
ಹೌದ್.
ಇದ್ರ ರೇಟ್ ಹೇಳಂದಾಗ ಹತ್ತು ಲಕ್ಷ ರೂಪಾಯಿ ಆಗ್ತೈತಿ ನಮ್ಮ ಕುದುರೆ ರೇಟ ಅಂದವ.
ಕುದುರಿದ ರೇಟ್ ಹತ್ತು ಲಕ್ಷ ರೂಪಾಯಿ.
ಆವಾಗ ಇವ ಸಾಹೇಬ್ಲಾಲ್ ಅಂದ,
ಏನಂದ್ರಿ?
ಕುದುರೆ ರೇಟ್ ಹತ್ತು ಸಾ ಹತ್ತು ಲಕ್ಷ ಹೇಳಿದಿ, ಕುದುರೆ ಏನು ಕೆಲಸ ಮಾಡ್ತೈತಿ ಅಂದವ.
ಹಾ, ಕೇಳಬಹುದ್ರಲ್ಲಿ ಹತ್ತು ಲಕ್ಷ ರೂಪಾಯಿ ಕೊಡೋದೈತಿ ಕುದುರೆಗೆ.
ಅವಾಗ ಚಂದೋಣ ಅಂದ, ಕುದುರೆ ಮನಸ್ಸಿನ್ಯಾಗ ಬಂದ್ರ ಕುದುರೆ ಮನಸ್ಸಿನ್ಯಾಗ ಬಂದ್ರ ಹಾಣದಕ್ಕ ಜಮ್ಕಂಡಿ ಹೊತ್ತು ಕುದುರೆ ಅಂದವ.
ಹತ್ ಬಂದ್ರ ಜಮಖಂಡಿ ದಾಟೆ ಹೋಗ್ಬೇಕ.
ಅವಾಗ ಸಾಬೋಣ ಅಂದ, ಜಮಖಂಡಿಗೆ ನಾನು ದಿನ ಕೆಲಸ ಭಾಳ ಇರ್ತಾವ, ನಾ ಜಮಖಂಡಿ ಹೋಗಬೇಕಾತಂದೆವು.
ಹಾ, ಏ ದಿನ ಅವ್ರ ಊರಿಗೆ ಸನೇ ಜಮಖಂಡಿ ಹೋಗಬೇಕ ಅವ್ರ.
ಹತ್ತು ಲಕ್ಷ ಹೋದ್ರೆ ಹೋಗ್ಲಿ ಅಂತೇಳಿ ಚಂದು ಅನ್ನಾಗ ರೊಕ್ಕ ಎಣಿಸ್ದ, ಕುದುರೆ ತಗೊಂಡ.
ಹಾ
ಕುದುರೆ ಮ್ಯಾಗ ಕೂತ, ಕುದುರೆ ಹಿಂದೆ ಕೊಡಾಲೆ ಕಟ್ಟದ, ಕುದುರೆ ಹಿಂಗೊಮ್ಮೆ ಹಿಂಗೊಮ್ಮೆ ಗೋಣ್ ಜಾಡ್ಸ್ಲಾಕತ್ತ.
ಹೌದ, ಎತ್ತಿ ಒಗಿತೈತಿ.
ಅವಾಗಂದ ಹಿಂಗ್ಯಾಕೆ ಅಂದವ, ಕುದುರೆ ಮುಂದಕ್ಕೆ ಹೋಗಲ್ಲ ಅಂದವ ಚಂದು ಅಣ್ಣ ಅಂದ.
ಹಾ, ಕುದುರೆ ಮೊದಲು ಹೇಳ್ಯಾರ ಅವ್ರ ಕುದುರೆ ಮನಸ್ಸಿನ್ಯಾಗ
ನಾ ಮೊದಲ ಹೇಳಿ ನಿನಗ, ಕುದುರೆ ಮನಸ್ಸಿನ್ಯಾಗ ಬಂದ್ರ
ಇನ್ನ ಬಂದೇ ಇಲ್ಲ ಅದಕ್ಕೆ.
ಹಾಣದಕ್ಕೆ ಹೋಗ್ತೈತಿ ನಾ ಹೇಳಿ ಅಂದವ ಸಾಹೇಬಲಾಲ ಅಂದ.
ಇದು
ಇದ್ರ ಮನಸ್ಸಿನ್ಯಾಗರೆ ಯಾವಾಗ ಬರ್ತೈತಿ ಹೇಳಂದವ.
ಅದ ಪ್ರಾಬ್ಲಮ್ದಿಂದ ಕುದುರೆ ಕೊಟ್ಟಾರ.
ಚಂದೋನ ಅಂದ, ಅದ ಪ್ರಾಬ್ಲಮ್ಕಾಗ ಕುದುರೆ ಕೊಡ್ಲಾಕತ್ತೀನ ಅಂದವ. ಅದಕ್ಕೆ ಹಂಗಾಗಬಾರ್ದು ವಿಷಯ. ಅವಾಗ ಮಾತನಾಡ್ತಾ ನಾಡ್ತಾ
ಹೌದ್.
ಹೋದ ವರ್ಷ
ಹಾ,
ಕಬ್ಬಿಣಿಗೆ ಹ್ಯಾಂಗ ಮಾಡಿದ್ರು, ಈ ವರ್ಷ ಒಯ್ದತ್ತೇಳಿ ಚಂದೋನ ಹೇಳ್ಯಾನ. ಅವಾಗ ಪಡಸಲಿಯಾಗಿನೂ ಎಲ್ಲ ಕಬ್ಬಿನ ಪಡ ಆಗಿದ್ದತ್ತ, ಅವ್ರ ಗ್ಯಾಂಗ್ ನಂಬರ್ದೊಳಗೆ ಬಡ್ದಾಡ್ಲಿಕ್ಕಾಯ್ತಿತ್ತ.
ಗ್ಯಾಂಗ್ ನಂಬರ್ಗೆ ಬಂದಿತ್ತು.
ಏ ಹೊನವಾಡದಾಗ ಒಂದು ಎಲ್ರಿ ಒಂದೆರಡು ಪಡ ಅದಾವಣ ಅಂತೇಳಿ ನನಗೆ ಫೋನ್ ನಂಬರ್ ಸೈತಿಲ್ಲ ಅಂತ ಹೇಳ್ಯಾನ.
ಹಾ ಹಾ ಹಾ
ಮತ್ತೆ
ಹಾ,
ಹೊನವಾಡದಾಗ ಒಂದೆರಡು ಪಡ ಅದಾವಣ ಅಂತೇಳಿ ಅಂದಿದ್ದ ಆ ಮಾತು ಕರೇನೋ ಸುಳ್ಳು. ಆ ಕಡೆ ಫೋನ್ ಹಚ್ಚಬೇಡ, ಈ ಕಡೆ ಕೇಳ ಲಕ್ಷ ಕೊಡ್ಜಾರ.
ಅದಕ್ಕೆ ನನಗೆ ಹೇಳಿದ, ಭಾಳ ಹಿರಿಯರ್ಗತ್ತಲೆ ಭಾಳ ಕೈ ಮಾಡಿ ಮಾಡಿ ಮಾತಾಡ್ಲಕತ್ತಾನ, ಹಂಗ ಮಾತಾಡ್ಲಕತ್ತಾನ, ಹಿಂಗ ಮಾತಾಡ್ಲಕತ್ತಾನ.
ಹಾ,
ಮತ್ತಿಲ್ಲಿ ಕುಸ್ತಿ ಹಿಡ್ಲಾಕ ಬಂದೀವಪ್ಪ ಅಂದ್ರೆ ನಮ್ಮ ಪವರ್ ನಾವು ತೋರ್ಸಬೇಕಲ್ಲ. ಮತ್ತ
ಮತ್ ಹಂಗ್ಯಾಂಗ ಹೋತಾರ ಪವರ್ ತೋರ್ಸ್ಲಾರ್ದ?
ಮತ್ ನೀವು ಭಾಳ ಮಂದಿ ಅದೀರಿ, ನಾವು ನಾಲ್ಕು ಮಂದಿ ಅದೀವಿ, ಇವತ್ತು ನಿನಗೆ ಮಂದಿನ ತರಬೇಡ ಅಂತ ಹೇಳಿನಿ. ನಮ್ಮ ಚ ಚಂದೋನಾರು ರಾಮೋನ ಇಬ್ಬರನ್ನ ಕರ್ಕೊಂಡು ನಿನ್ನ ಮೇಳ್ಯಾಗ ಆದ್ರ ಇಲ್ಲಿ ಒಬ್ಬರೇ ಎದ್ ನಿಂತು ಹಾಡಿರತ್ತ.
ನೀವು ಬಾ ನೀವು
ಜೇಲ್ದಾಗ ಹಾಕಿದವ್ರ ಗತ್ಲೆ ಎಲ್ಲಾರು ಹೋಗ್ಯಾರ, ಈಗ ಒಬ್ನ ಕೂತಾನ ನೀ ಎಸ್ ಮಂದಿದಿ ಈಗ?
ಅದಕ್ಕ ಚಿಮಣಿ ಬಡ್ಡ್ಯಾಗ ಕಾತಿಲ್ ಇರ್ತದ.
ಹಾ, ಉಳ್ಕಿದ ಕಡೆ ಎಲ್ಲ ಬೆಳಕಿರೋದೇ,
ಎಲ್ಲಿ ಚಿಮಣಿ ಇರ್ತೈತ್ಲೆ ಅಲ್ಲೇ ಕಾತಿಲ್ ಇರ್ತದ.
ಅಲ್ಲಿ ಕತ್ಲಿರೋದು.
ಒಂದು ನೂರ ನಲವತ್ತೈದು ಪುರಾಣ ಹಾಲು ಮತದಾಗ ಗೊಳೆ ಮಾಡ್ಯಾನತ್ತ.
ಎಲ್ಲಿದಾವು, ಎಲ್ಲಿ ಗೊಳೆ ಮಾಡ್ಯಾರು?
ಆರು ಶಸ್ತ್ರ ಹದಿನೆಂಟು ಪುರಾಣ ಇವಂದ್ರು ಸಾಕಾಗಷ್ಟದಾವತ್ತ. ಮೂವತ್ತೆರಡು ಡಾಲು ತಂದಿನಿ.
ತಂದಾರಿ ತಂದಾರಿ ಸರ್, ತಂದಾರ್ರಿ.
ಮೂವತ್ತೆರಡು ಡಾಲು ಯಾವ ಮ್ಯಾಲಿನ ಜೋಡಿ ಇರ್ತಂದ ಹತ್ತಿವ. ಯೂಟ್ಯೂಬ್ದಾಗ ಒಂದಿನಾರ ಇವನ್ ಫೋಟೋ ಬರ್ಬೇಕಲ್ಲ,
ಯೂಟ್ಯೂಬ್ದವ್ರು ಇದ್ರು ಇಲ್ಲ ಅವಾಗ
ಇವನ್ ಫೋಟೋ ಕೂಡ ನಾ ಇಲ್ಲಿ ಬಿಜಾಪುರ ಬಾತ್ರೂಮ್ದಾಗ ಹಾಕಿಬಿಡ್ನು ಇಲ್ಲಿ ಹೋಗಿ ಅಲ್ಲಿ ಇದ್ರಾಗ.
ಚಲೋ ಜಾಗದಾಗ.
ಅದಕ್ಕೆ ಇರಲಿ,
ಹೌದು
ವಿಷಯಕ್ಕೆ ಬರೋಣ. ಇವೇನು ವಿಷಯಕ್ಕೆ ಬರಬೇಕಪ್ಪ ಅಂತ ಕೇಳಿದ್ರೆ,
ಹೌದು.
ಶಿರಡೋಣ ಬೀರಪ್ಪ
ಬೀರಪ್ಪ
ಶಿರಹಾಡೋಣ ಬಿಟ್ಟು ಹೋಗುವ ಮುಂದೆ ಎಲ್ಲೆಲ್ಲಿ ಸ್ಥಾಪನಾ ಮಾಡ್ಯಾನ,
ಹುನ್ನೂರಿಗೆ ಹೋಗ್ಬೇಕಾದ್ರೆ ಎಲ್ಲೆಲ್ಲಿ ಸ್ಥಾ
ಹುಣ್ಣೂರಿಗೆ ಹೋಗಬೇಕಾದ್ರೆ ಎಲ್ಲೆಲ್ಲಿ ಸ್ಥಾಪನಾ ಮಾಡ್ಯಾನ
ಅಲ್ಲಿ ಏನೇನು ಉಳ್ದದ
ಮಾತ ಕೇಳ್ಯಾರ.
ಕೇಳ್ಯಾರ ಕೇಳ್ಯಾರ್ರಿ.
ಬೀರಪ್ಪ ಹುನ್ನೂರು ಶಿರಾಡೋಣ ಬಿಟ್ಟು ಬೀರಪ್ಪ ಹೋಗಿಲ್ಲ.
ಹೌದಾ?
ತಿರ್ಕಾಲ್ಜ್ಞಾನಿ ಮಹಾಲಿಂಗರಾಯ ಹೋಗಿ ಒಯ್ದವನು ಹುನ್ನೂರು ಕಿಟ್ಟಾನ. ಯಾವ ಕಾರಣಕ್ಕಿಟ್ಟಾನಪ್ಪ ಅಂತ ಕೇಳಿದ್ರೆ,
ಯಾವ ಕಾರಣಕ್ಕೆ ಇಟ್ಟಾರ್ರಿ?
ನಾ ಸ್ನಾನ ಮಾಡಿದ ನೀರು, ನಾ ಜಳಕ ಮಾಡಿದ ನೀರು ನಿನ್ನ ಬದಿಗೆ ಹಾದು ಹೋಗಬಾರದು.
ಹೋಗಬಾರದು.
ನೀ ಜಳಕ ಮಾಡಿದ ನೀರು ನನ್ನ ಬೆನ್ನ ಮ್ಯಾಗ ಹಾದು ಹೋಗ್ಲಿ ಅಂತೇಳಿ ಮಾಳಪ್ಪ ಒಯ್ದು ಎಲ್ಲಿಟ್ಟನಪ್ಪ ಅಂತ ಕೇಳಿದ್ರ ಹುನ್ನೂರು ಕಿಟ್ಟಾನ.
ಅವು ಜಳಕ ಮಾಡಿದ ನೀರು ಶಿಷ್ಯಾಗ ಬರ್ಬೇಕು.
ನೀ ಜಳಕ ಮಾಡಿದ ನೀರು ನನ್ನ ಬೆನ್ನಿಗೆ ಹಾದು ಹೋಗ್ಲಿ.
ಹಾ,
ಹೆಂಗ ಹನುಮಂತ?
ಅದಕ್ಕೆ ಬೀರಾಣ ದೇವರ ಸ್ಥಾಪನಾ ಮಾಡಿರ್ತಕ್ಕಂಥ ಸ್ಥಾಪನಾ ಎಲ್ಲೆಲ್ಲಾಗ್ಯಾವಪ್ಪ ಅಂತ ಕೇಳಿದ್ರೆ, ನಾಡಿನ ಹೊಲಮಾನವೇರಿ ಮೊಟ್ಟ ಮೊದಲಿಗೆ ನಾಡಿಗೆ ದೊಡ್ಡದ ಲಾಗ್ಟಾನ್ ಅನಿಸಿದ.
ಹೌದು.
ಲಾಗ್ಟಾಣದಾಗ ದುರ್ಬಿಣಿ ಹೆಚ್ಚಿ ಕ್ವಾಣೇಶ್ವರ ದೈತನ ಸೋದ ಮಾಡಿದ. ಕ್ವಾಣೇಶ್ವರ ದೈತನ ಚಂಡ ರುಂಡ ಆಡಿ ಕ್ವಾಣೂರು ಗ್ರಾಮದಾಗ ಕರೆ ಸಿದ್ಧ ಅನ್ಸ್ಕೊಂಡ.
ಹೌದ.
ಆಲುಕ್ನೂರು ಬೀರಪ್ಪ ಅನಿಸಿಕೊಂಡ, ಯಕ್ಷಂಬ ಬೀರಪ್ಪ ಅನಿಸಿಕೊಂಡ.
ಹೌದ.
ಹಲವಾರು ಸ್ಥಾಪನಾಗಳ ಬೀರಾಣ ದೇವರು ಆಗ್ಯಾವ.
ಆಗ್ಯಾವ ಆಗ್ಯಾವ್ರಿ ಸರ.
ಕಟ್ಟ ಕಡೆಗೆ ಕಂತಿ ಕಡದ ಮಠ ಹುಣ್ಣೂರ.
ಹೌದ್.
ಹುಣ್ಣೂರಾಗ ಬೀರಪ್ಪ ಹುಣ್ಣೂರು ಬಿಟ್ಟು ಎಲ್ಲಿ ಅಳಿಗಾಡಿಲ್ಲ, ಮಾಳಪ್ಪ ಇದು ಬೀರಪ್ಪನ ಹುಣ್ಣೂರು ಕಿಟ್ಟಾನ. ಅದಕ್ಕೆ ಇರಲಿ, ನಿನಗೇನಾರ ಸಂಶಯ ಬಂದ್ರೆ ನನಗೂ ಪ್ರಶ್ನೆ ಕೇಳು,
ಅಂದಾರ್ರಿ.
ನಿನಗೇನಾರ ಸಂಶಯ ಬಂದ್ರೆ ನನಗೂ ಪ್ರಶ್ನೆ ಕೇಳು ಅಂತಿರ್ತಕ್ಕಂಥ ಮಾತನ್ನು ಹೇಳ್ಯಾರ. ನಮಗೆ ಸಂಶಯ ಬಂದಿದ್ದು
ಏನ್ರಿ?
ಬೀರಪ್ಪದ ಹೆಂಗೆ ಸಂಶಯ ಬಂದೈತಿಲ್ಲ, ನಮಗೂ ಅಮೋಘ ಸಿದ್ಧನ ಸಂಶಯ ಬಂದದ.
ಹಾ, ಬಂದದ.
ಅಮೋಘ ಸಿದ್ಧಗೆ ನಾಲ್ಕು ಮಂದಿ ವರವಿನ ಮಕ್ಕಳು,
ಮಕ್ಕಳು.
ಅಮೋಘ ಸಿದ್ಧಗೆ ನಾಲ್ಕು ಮಂದಿ ವರವಿನ ಮಕ್ಕಳು, ಮೂರು ಮಂದಿ ಧರ್ಮದ ಮಕ್ಕಳು.
ಹೌದ್.
ನಾಲ್ಕು ಮಂದಿ ವರವಿನ ಮಕ್ಕಳು ಯಾರ್ಯಾರಪ್ಪ ಅಂತ ಕೇಳಿದ್ರೆ ಪದ್ಮಾದೇವಿ ಹೊಟ್ಟೆಲಿ ಹುಟ್ಟಿದವರು.
ಹಾ,
ಅವತಾರ ಉದ್ರ ಸಿದ್ಧ, ದೇವೇಂದ್ರ ಬಿಳಿಯಾನ ಸಿದ್ಧ, ಆಚಾರ್ಯಗೌಡ ಸೋಮನ್ ಮತ್ತೆ ಕಡಿವಿಟ್ಟು ಕಣ್ಣು ಮುತ್ಯ.
ಕಣ್ಣ ಮುತ್ಯ,
ಮೂರು ಮಂದಿ ಪುಣ್ಯದ ಮಕ್ಕಳು, ಧರ್ಮದ ಮಕ್ಕಳು ಯಾರ್ಯಾರಪ್ಪ ಅಂತ ಕೇಳಿದ್ರೆ ತೇರೋಡ ಮಂಗರಾಯ, ಕರ್ಣಿ ಮಲ್ಕಾರ ಸಿದ್ಧ, ಡೋಣಜ್ ಮಾಧುಲಿಂಗ.
ಮಾಧುಲಿಂಗ.
ಯಾಕ್ರೇನ
ಹೌದ್.
ಯಾಕಪ್ಪ ಅಂತ ಕೇಳಿದ್ರೆ ಅಮೋಘ ಸಿದ್ಧ ಕೈಲಾಸದಿಂದ ಸರ್ವ ಸಾಹಿತ್ಯ ತಗೊಂಬಂದ.
ಏನೇನು ತಂದ?
ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ,
ಹೌದ, ಮಳಿಕಿಲ್ಲ ಬೆಳಕಿಲ್ಲ.
ಎಲ್ಲ ಸರ್ವ ಸಾಹಿತ್ಯಗಳನ್ನು ತಗೊಂಡ ಬಂದ.
ಹೌದ್.
ಅವಾಗ ಮೊದಲ ಮೊಟ್ಟ ಮೊದಲಿಗೆ ಅಮೋಘ ಸಿದ್ಧಿಗೆ ಮೂರು ಮಂದಿ ವರವಿನ ಮಕ್ಕಳು ಅಟ್ಟ ಇದ್ರು.
ಹಾ, ಹೌದು.
ಮೂರು ಮಂದಿ ವರವಿನ ಮಕ್ಕಳು ಅಷ್ಟೇ ಇದ್ರು. ಹಿಂದಿಗಡೆ ನಾಲ್ಕು ಮಂದಿ ಅಮೋಘ ಸಿದ್ಧಿಗೆ ಮಕ್ಕಳು ಹುಟ್ಟರು.
ಹಾ,
ನಾಲ್ಕು ಮಂದಿ ಮಕ್ಕಳು ಹುಟ್ಟಿಕಿಸಿಂದ ಆ ಮೂರು ಮಂದಿ ಧರ್ಮದ ಮಕ್ಕಳನ್ನ ಹೊರಗೆ ಹಾಕುವಗೋಸ್ಕರವಾಗಿ ಹೊರಗೆ ಹೋದ್ರು.
ಹೌದ್.
ಹೊರಗೆ ಹೋಗೋ ಮುಂದೆ ಒಬ್ಬ ಬೆತ್ತ ಹೋದ, ಒಬ್ಬ ಪ್ರಸಾದ ಗಂಟು ಹೋದ, ಒಬ್ಬ ಕಂಬಳಿ ಹೋದ.
ಮೂರು ಮಂದಿ ಮೂರು ಥರ ಒಯ್ದರು.
ಅಮೋಘ ಸಿದ್ಧ ಕೈಲಾಸದಿಂದ ತಂದಿರ್ತಕ್ಕಂಥ ಸಾಹಿತ್ಯಗಳನ್ನ ಮಕ್ಕಳಿಗೆ ಅಸ್ತಿ ಏನಿಟ್ಟ,
ನಾಲ್ಕು ಮಂದಿಗೆ ಉಳ್ಕಿದ್ದು.
ನಾಲ್ಕು ಮಂದಿಗೆ ಏನಿಟ್ಟ. ಚಟ್ಟಿ ಜಾತ್ರೆ ಆದ ಮರುದಿವಸ,
ಹೌದ್.
ಚಟ್ಟಿ ಜಾತ್ರೆ ಆದ ಮರುದಿವಸ ತರ್ವಿ ಲಕ್ಷ್ಮಿ ಅಮೋಘ ಸಿದ್ಧಿಗೆ ಭೇಟಿ ಕುಡ್ಲಕ್ಕೆ ಹೋಗುತ್ತಾಳೆ. ತರ್ವಿ ಲಕ್ಷ್ಮಿಗೆ ಅಮೋಘ ಸಿದ್ಧಗ ಏನು ಸಂಬಂಧ?
ಏನ್ ಸಂಬಂಧ?
ಹೆಣ್ಣು ಮಕ್ಕಳು ಇದ್ದಳ, ಹೆಣ್ಮಗಳ ಜೋರಿ ಇದ್ದಳ ಅಂದ್ರ
ಹಾ, ಜಾತ್ರೆ
ಜಾತ್ರೆಗಿಂತ ಮೊದಲು ಕರ್ಕೊಂಡು ಬರ್ಬೇಕು. ಇವತ್ತು ದಿವಸ ಮಗನ ಮದುವೆ ಐತಿಪ್ಪ ಅಂತ ಕೇಳಿದ್ರೆ ನಾಳೆಗೆ ಹೆಣ್ಣು ಮಕ್ಕಳಿದ್ರ ಹಬ್ಬ ಹಸನ ಹೆಣ್ಣು ಮಕ್ಕಳಿದ್ರೆ ಕಾರ್ಯ ಶುದ್ಧ.
ಹೌದಾ?
ಹಿಟ್ಟಕ್ಕೆ ಸಜ್ಜು ಮಾಡ್ಲಕ್ಕೆ ಹೆಣ್ಮಗಳನ್ನ ಕರ್ಕೊಂಡು ಬರ್ತಾರೆ, ಸಂತಿ ಮಾಡ್ಲಕ್ಕೆ ಹೆಣ್ಮಕ್ಳನ್ನ ಕರ್ಕೊಂಡು ಬರ್ತಾರೆ. ಜಾತ್ರೆ ಆದ ಮರುದಿವಸ ತರ್ವಿ ಲಕ್ಷ್ಮಿ ಅಮೋಘ ಸಿದ್ಧಗ ಯಾಕೆ ಹೋಗ್ತಾಳ? ತರ್ವಿ ಲಕ್ಷ್ಮಿಗೆ ಅಮೋಘ ಸಿದ್ಧಗ ಏನು ಸಂಬಂಧ ಅಂತಿರ್ತಕ್ಕಂಥ ಮಾತನ್ನ
ಹೇಳ್ತಾರ್ರಿ ಸರ.
ಹಿರಿಯ ಕಲಾವಂತರದಾರ.
ಹೌದ್
ಏನೋ ತಪ್ಪು ಮಾತಾಡಿದ್ರು ಕೂಡ ನಮ್ಮನ್ನು ಹೊತ್ತೊಂಡತನ ಹೊತ್ಕೊಂಡು ಒಯ್ತಾರೆ ಅಂತಿರ್ತಕ್ಕಂಥ ಮಾತನ್ನ ಹೇಳಿ ಒಂದು ಯಥಾ ಪ್ರಕಾರ ಸತ್ಯ ಸುಂದರ ಚಾಲನ್ನ ಹಾಡಿ ಚಾನ್ಸ್ ಸಾಬಣ್ಣವರಿಗೆ ಕೊಡೋನು.
ಹೌದ್.
ಸಭಾ ಪಂಡಿತರು ತಾವೆಲ್ಲರೂ ಹೊತ್ತೊಂಡುತನ ಕೂಡ ನಾಲ್ಕ ಮಂದಿ ಇದ್ರು ಇವತ್ತು ದಿವಸ ಗುರುವಿನ ಚಾಕ್ರಿ ಮಾಡಬೇಕಾಗೈತಿ. ಮಂಗಳಾರತಿ ಸಮಯ ತನ ನಮ್ಮ ತಾಯಿದಾರ ನೀವೇನು ನಾಲ್ಕೈದಾರು ಮಂದಿ ಏನು ಕೂತಿರಲ್ಲ, ಹೊತ್ತು ಹೊಡ್ತನ ಗಚ್ಚಿ ಕೂತಂಗ ಆಗ್ಬೇಕು.
ಮತ್ ನಿಮ್ಗೇನಾಗೈತ್ರಿ ಅಮ್ಮನ?
ನೀವು ಪಚ್ಚದ್ರಿ ಯಾಕಂತ ಕೇಳಿದ್ರೆ ನಾಲ್ಕ ಮಂದಿ ತಾಯಿದಾರ ಕೂತಾರಪ್ಪ ಅಂದ್ರೆ ಒಂದು ಐದಾರು ಮಂದಿ ಏಳೆಂಟು ಹತ್ತು ಮಂದಿ ಗಂಡಸ ಮಕ್ಕಳು ಕೂತೀರಿ.
ಹಾ
ಹೊತ್ತೊಂಡುತನ ಇವತ್ತು ದಿವಸ ಬೀರಣ್ಣ ದೇವ್ರ ಚಾಕ್ರಿ ನಾವು ನೀವು ಎಲ್ಲರೂ ಕೂಡಿ ಮಾಡ್ಬೇಕಾಗ್ಯದ.
ಹೌದ್.
ಮಂಗಳಾರತಿ ಸಮಯತನ ಎಲ್ಲರೂ ಕೂಡಿ ಮಾಡಿ ಮುಂದೆ ಮಂಗಳಾರತಿಯನ್ನು ಮಾಡ್ಲಿಕ್ಕೆ ಬರ್ತದ. ಒಂದು ಯಥಾ ಪ್ರಕಾರ ಸತ್ಯ ಸುಂದರ ಚಾಲ ಹಾಡಿ ಮುಂದೆ ಸಾಬಣ್ಣವ್ರಿಗೆ ಚಾನ್ಸ್ ಹೋಗ್ತದ. ಸಭಾ ಪಂಡಿತರ ನಾವೆಲ್ಲರೂ ಶಾಂತತ್ಯವನ್ನು ಆಲೋಚನೆ ಅಂತೇಳಿ ಕೇಳ್ಯಾರ. ಅದಕ್ಕೆ ಇನ್ನೊಂದು ಮಾತು ಹೇಳಿರ ಅವರು,
ಏನ್ ಹೇಳಿದ್ರಿ?
ಇನ್ನೊಮ್ಮೆ ನನಗೆ ಏನ್ರಿ ಹಂದಿಗಿಂದಿ ಆಟ ಬ್ಯಾರೆ ಆಗ್ತೈತ.
ಮಂದಿ ಮಾತಾಡಬಾರ ಅನ್ನೋದು ತಾ ಮಾತಾಡೋದು ಮತ್ತಿದೇನ
ಇನ್ನೊಮ್ಮೆ ನಿನಗೆ ಮಾತಾಡಬೇಡಲ್ಲ, ಕೇನ ನಿನ್ನ ಜೋಡಿ ಏನು ಕುಸ್ತಿ ಇಡ್ಲಕತ್ತೀನಿ. ಇದೊಮ್ಮೆ ಏನು ಮಾತಾಡೋದು ಮಾತಾಡಿದ ಇನ್ನೇ ಮಾತಾಡ ನೀನು ಬಿಡಂಗಲ್ಲ ಅಂತ ಹೇಳ್ತಾನ.
ಇಬ್ರು ಕೂಡ ಅಲ್ಲೇ ಹೋರಿತನ್ನ ಪಡ್ಸಲಿಕ್ಕೆ.
ಮತ್ತ ಹೇಳ್ದ, ನಾ ಅಜ್ಞಾನ ಬಿಟ್ಟು ಅಂತ ಸುಜ್ಞಾನದಾಗ ಬಂದಿಲ್ಲ, ಮಾತು ನೆನಪು ಹಿಡಿಬೇಕಾಗತೈತಿ.
ಹಾ ಹೌದು,
ಅಜ್ಞಾನ ಬಿಟ್ಟು ಸುಜ್ಞಾನದಾಗ ಎಂದು ಬಂದಿಲ್ಲ, ನಾ ಎದುರಾಗ ಬೇಡ ಹತ್ತೀನಿ ಅಂದ ನಾವು.
ಇದ್ರಾಗ ಬಂದಾರತ್ರಿ.
ನಿನಗೇನ ಸುಜ್ಞಾನ ಅಂತ ಒಟ್ಟ ಬಂದಿಲ್ಲ, ಇನ್ನ ಅಜ್ಞಾನದಾಗ ಅದೀನಿ, ಸುಜ್ಞಾನ ಒಟ್ಟ ಬಂದಿಲ್ಲ ನಿನಗ. ನೀ ಟೇಬಲ್ ಮ್ಯಾಗ ದಿಮ್ಮ ಕಟ್ಟು ಬಡ್ಲಿಕ್ಕಂದ ಬಡ್ಲಾತಿದೀಪ್ಪ ಅಂದಾಗ ಅಮೋಘ ಸಿದ್ಧ ಕೈಲಾಸದಿಂದ ಬರುವತ್ನ ಟೇಬಲ್ ತೊಗೊಂಬಂದಿದ್ದಾವ.
ಟೇಬ ಟೇ.
ಸುಜ್ಞಾನತ್ ಹೆಂಗೆ ನೋಡ್ದು ಹನುಮಂತ ಟೇಬಲ್ ಮ್ಯಾಗ ಅದಾರ. ಅಮೋಕ್ಷ ತಂದಿದ್ದಾರ ಕೈಲಾಸದಿಂದ ಬರಾಗ. ಇವತ್ತು ಟೇಬಲ್ ಕಟ್ಟ್ಯಾರ, ನಾಳೆ ಮತ್ತೆ ಬೇರೆ ಕಟ್ಟಿ ಹಾಡ್ತಾರೆ ಅವ್ರು. ಅದಕ್ಕೆ ಇರಲಿ, ಹಿಂದ್ಕೊಮ್ಮೆ ಮತ್ತೆ ಅಮೋಘಸಿದ್ಧ ಮ್ಯಾಲ ಬಿಟ್ಟು ಮಾಳಿಂಗರಾಯನ ಬೆಣ್ಣ ಹತ್ತಿದ್ದ. ಒಂದು ತುಸುನ ಅದು ಪರುಕಳೆ ಆಗೈತೆ. ಯಾಕೆ ಇರ್ಲಿ? ಆ ಆ ಏನೇ ಅವು ಒಳಗೆ ಆಗ್ಯಾವ ಆಳ್ಕೆ ಆಗ್ಲಿ. ಒಂದು ಚಾಲೊಂದು ಹಾಡಿ ಹಂಗ್ರಿ ಕಕ್ಕ. ಗುರುವಿನ ನಾಮಸ್ಮರಣೆಯನ್ನು ಹೊತ್ತೊಂಡು ತನ ಮಾಡೋಣ ಅಂತಿರ್ತಕ್ಕಂಥ ಮಾತನ್ನು ಹೇಳಿ ಚಾಲ್ ಚಾಲ ಮಾಡೋಣ.